ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhavani Raj and welcome back to my YouTube channel. So ಇವತ್ತಿನ ವ್ಲಾಗಲ್ಲಿ ಆ್ಯಂಡ್ ಈ ದಿನ ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಆದಂತಹ ದಿನ ಒಂದು ಹಬ್ಬದ ರೀತಿಯಲ್ಲಿ ಎಲ್ಲರೂ ಸಂಭ್ರಮಿಸ್ತೀರಾ ಅಲ್ವಾ? ಸೊ ಅದೇ ರೀತಿ ನಾವು ಕೂಡ ಯಾವ ರೀತಿ ಸಂಭ್ರಮಿಸಿದ್ದೀವಿ ಫ್ರಮ್ ಮಾರ್ನಿಂಗ್ ಟು ಟಿಲ್ ನೈಟ್ವರೆಗೂ ಆ್ಯಂಡ್ ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ, ಯಾವ ರೀತಿ ಇತ್ತು ನಮ್ಮ ದಿನ ಅನ್ನೋದನ್ನು ಶೇರ್ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಗೆಲ್ರಿಗೂ ಇಷ್ಟವಾಗುತ್ತೆ ಅಂತ. ಇನ್ನು ಮಾರ್ನಿಂಗ್ ಬೇಗನೆ ಎದ್ದಿದ್ದೆ, ಮಕ್ಕಳೆಲ್ಲರೂ ತುಂಬ ಲೇಟಾಗಿಯೇ ಇದ್ದರು ಅಂತ ಹೇಳ್ಬೋದು. Because ಲಡ್ಡುಗೆ ನಾನು ಆ ದಿನ ಸ್ಕೂಲ್ಗೆ ರಜಾ ಹಾಕ್ಸಿದ್ದೆ, ಇಂಟೆನ್ಷನಲಿ ರಜಾ ಹಾಕ್ಸಿದ್ದೆ. Because ಅದು ಯಾವುದೇ ರೀತಿ ಪಾರ್ಟಿ ಅಲ್ಲ, ಯಾವುದೇ ರೀತಿ ಒಂದು ಮನೆಗೆ ಸೀಮಿತವಾದಂತಹ ಹಬ್ಬ ಅಲ್ಲ. ಭಾರತಾದ್ಯಂತ ಎಲ್ಲರೂ ಭಾರತೀಯರು ಕುತೂಹಲದಿಂದ ಅಥವಾ ವೆಯ್ಟ್ ಮಾಡಿ ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆಯನ್ನು ನೋಡಬೇಕು, ಆ ಒಂದು ದೃಶ್ಯವನ್ನು ಕಣ್ತುಂಬಿಸ್ಕೋಬೇಕು, ಆಶೀರ್ವಾದ ಪಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ನನ್ನ ಮನಸ್ಸಿಗೂ ಕೂಡ ಬಂದಿದ್ದದೇನೆ. ಲಡ್ಡು ಮನೇಲೇ ಇರಲಿ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ, ರಾಮ ಪ್ರತಿಷ್ಠಾಪನೆಯಾಗುವ ಆ ಮೂರ್ತಿಯನ್ನು ದರ್ಶನ ಮಾಡಲೇಬೇಕು ಅನ್ನೋ ಇಂಟೆನ್ಷನಲ್ಲಿ ನನಗೆ ಅದು ಪಾಸಿಟಿವ್ ಅನಿಸ್ತು. ಸೊ ರಜಾ ಹಾಕಿ ಮನೇಲೇ ಮಗುನ ಕೂಡ ಇಟ್ಸ್ಕೊಂಡಿದ್ದೆ. ಸೊ ಯಾವುದೇ ರೀತಿ ಸ್ಕೂಲ್ಗೆ ಕಳಿಸ್ಲಿಲ್ಲ. ಆ್ಯಂಡ್ ಡೇ ಬೇಗ ಶುರುವಾಯಿತು. ಕಲರ್ಫುಲ್ಲಾಗಿ ಹಬ್ಬದ ರೀತಿಯಲ್ಲಿ ಮನೆ ಮುಂದೆ ರಂಗೋಲಿ ಕೂಡ ಹಾಕಿದೆ. ಯಾವ ರೀತಿ ಇತ್ತು, ಚೆನ್ನಾಗಿತ್ತಾ? ಆ್ಯಂಡ್ ನೀವೆಲ್ಲ ಇದೇ ರೀತಿ ಮನೆ ಮುಂದೆ ಕಲರ್ಫುಲ್ಲಾಗಿ ರಂಗೋಲಿ ಹಾಕಿದ್ರಾ ಅಥವಾ ಶ್ರೀರಾಮ್ ಅಂತ ಬರ್ದಿದ್ರಾ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನು ಫಸ್ಟ್ ಬ್ರೇಕ್ಫಾಸ್ಟ್ ಮಾಡಿದ್ರೆ ಮತ್ತೆಲ್ಲ ಕೆಲಸಗಳನ್ನು ಮಾಡ್ಕೊಂಡು ಬೇ ಮಾಡ್ಕೊಳ್ಬೋದು ಅಂತ ಪ್ರತಿ ಹಬ್ಬದಲ್ಲೂ ಅದೇ ರೀತಿ ಮಾಡ್ತೀವಿ. ಬಟ್ ಸಮ್ ಆಫ್ ಹಬ್ಬದಲ್ಲಿ ಮಾತ್ರ ಸ್ನಾನನ ಮಾಡಿ ಶುದ್ಧತೆಯಿಂದ ಅಡುಗೆನ ಶುರು ಮಾಡ್ತೀವಿ. ಆ್ಯಂಡ್ ಇಲ್ಲಿ ಬ್ರೇಕ್ಫಾಸ್ಟ್ ಅಲ್ವಾ, ಸೊ ಹಾಗಾಗಿ ಹಾಗೇನೆ ಮಾಡ್ತಾಯಿದ್ದೀನಿ. ವಾಂಗಿಭಾತನ ಮಾಡ್ತಾಯಿದ್ದೀನಿ. ಅದು ಕುಕ್ಕರಲ್ಲಿ ವೆರಿ ಈಸಿಲಿ ಬಟಾಣಿ ಹಾಗೆ ಬದನೆಕಾಯನ್ನು ಯೂಸ್ ಮಾಡಿ ಆನಿಯನ್, ಟೊಮೆಟೊ ಹಾಗೆ ಒಣಗಿನ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಹುಣಸೆಹಣ್ಣು ಇಷ್ಟೇ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು. ಮೊದಲನೇದಾಗಿ ಒಗ್ಗರಣೆಗೆ ಎಲ್ಲ ಹಾಕ್ಕೊಂಡು ಆ ಈರುಳ್ಳಿ ಟೊಮೆಟೊ ಸ್ಮ್ಯಾಶ್ ಆಗೋ ಸಮಯದಲ್ಲೇ ಸ್ವಲ್ಪ ಬಟಾಣಿ ಹಾಗೆ ಬದನೆಕಾಯನ್ನು ಹಾಕಿ ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ಅದು ಬಾಯ್ಲ್ ಬೇ ಬೇಯೋ ತನಕ ಬೇಯಿಸ್ಕೋಬೇಕು. ಅದಾದ ಮೇಲೆ ವಾಂಗಿಬಾತ್ ಪೌಡರ್ ನಾನಿಲ್ಲಿ ಯೂಸ್ ಮಾಡ್ತಿರೋದು ಎಮ್ ಟಿ ಆರ್ ಅವರ ವಾಂಗಿಬಾತ್ ಪೌಡರ್. ಸೊ ನಮಗೆ ಪ್ರತಿ ಸಲ ಅದೇ ಇಷ್ಟ ಆಗೋದು, ಈವನ್ ಬಿಸಿಬೇಳೆಬಾತ್ಗೂ ಸಹ. ಅದಾದಮೇಲೆ ಎರಡು ಗ್ಲಾಸಷ್ಟು ಅಕ್ಕಿ ಹಾಕಿದ್ದೆ, ಹಾಗೆ ಫೋರ್ ಗ್ಲಾಸಷ್ಟು ನೀರನ್ನು ಹಾಕಿ ಒಂದು ಸ್ವಲ್ಪ ಅಂದರೆ ಒಂದು ಚಿಕ್ಕ ಲೆಮನಷ್ಟು ಬೆಲ್ಲನ ಹಾಕ್ತಾಯಿದ್ದೀನಿ. ಸೊ ಬೆಲ್ಲ ಹಾಕೋದ್ರಿಂದ ಬೇರೆ ಟೇಸ್ಟೇ ಇರುತ್ತೆ. ಆ್ಯಂಡ್ ಕುದಿ ಬರುವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಟೂ ವಿಷಲ್ ತೊಗೊಂಡ್ರೆ ಸಾಕು, ಅಲ್ಟಿಮೇಟಾಗಿ ಆ್ಯಂಡ್ ವೆರಿ ಟೇಸ್ಟಿಯಾಗಿ ವಾಂಗಿಬಾತ್ ರೆಡಿ ಆಗುತ್ತೆ.
ಹಬ್ಬದ ದಿನ ಅಂತಲೇ ಅಲ್ಲ, ಪ್ರತಿದಿನ ನಮ್ಮ ಕೆಲಸ ಸ್ಪ್ಲಿಟ್ ಸ್ಪ್ಲಿಟ್ ಮಾಡಿನೇ ಮಾಡ್ಕೋತೀವಿ. ಸೊ ರಾಜು ಅರ್ಧ ಕೆಲಸ, ನಾನು ಅರ್ಧ ಕೆಲಸ. ಸೊ ಲೈಕ್ ಯಾವ ರೀತಿ ಅಂತ ಹೇಳಿದ್ರೆ, ಅಡುಗೆ ವಿಚಾರವಾಗಿ, ಮನೆ ಕ್ಲೀನಿಂಗ್ ವಿಚಾರವಾಗಿ, ಪೂಜಾ ವಿಚಾರವಾಗಿ ನಾನು ನೋಡಿಕೊಂಡ್ರೆ, ಮಕ್ಕಳಿಗೆ ಸ್ನಾನ ಮಾಡಿ ರೆಡಿ ಮಾಡೋದು ಎಲ್ಲನೂ ಅವ್ರ ಒಂದು ಕೆಲಸ ಆಗಿರುತ್ತೆ.
ಸೊ ಫ್ರೆಂಡ್ಸ್, ಈಗ ಆ, ಪೂಜೆ ಮಾಡಬೇಕು ಇನ್ನೇನು, ಬಟ್ ಅದಕ್ಕಿಂತ ಮುಂಚೆ ಆ, ಈ ರೀತಿ ಐದು ದೀಪಗಳನ್ನು ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇದ್ರ ಸಂಕೇತವಾಗಿ ಅಯೋಧ್ಯೆಯಲ್ಲಿ ನಡೆಯುವಂತಹ ರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನು ನಾವು ಈ ಐದು ದೀಪಗಳನ್ನು ಹಚ್ಚೋದ್ರ ಮೂಲಕ ಇದರಲ್ಲಿ ನಾವು ಆ, ರಾಮನನ್ನು ಕಾಣಿ ರಾಮನನ್ನು ಆರಾಧನೆ ಮಾಡಬೇಕು ಅನ್ನೋ ಒಂದು ಸ್ವರೂಪವಾಗಿ ಈ ಒಂದು ಐದು ದೀಪಗಳನ್ನು ನಾವು ಹಚ್ತಾ ಇದ್ದೀವಿ. ಸೊ ಇದು ಆರ್ದ ಹಾಗೆ ಬೆಳಗ್ಗೆಯಿಂದ ಆ, ಸಂಜೆವರೆಗೂ ಕೂಡ ನಾವು ನೋಡ್ಕೋಬೇಕಾಗುತ್ತೆ.
ಹನ್ನೆರಡು ಇಪ್ಪತ್ತರಿಂದ ಹನ್ನೆರಡು ನಲವತ್ತರ ಒಳಗಡೆ ರಾಮನ ಪ್ರತಿಷ್ಠಾಪನೆ ಅಂತ ಸಮಯ ಇದ್ದಿದ್ದಲ್ವ, ಸೊ ಅದ್ರ ಮುಂಚಿತವಾಗಿಯೇ ನಾನು ಐದು ದೀಪನ ಹಚ್ಚಿ ಪೂಜೆನ ಮಾಡಿದ್ದೀನಿ.
ಸೊ ಫ್ರೆಂಡ್ಸ್, ಐದು ದೀಪಗಳನ್ನು ಹಚ್ಚಿ ಆ, ಪೂಜೆ ಮಾಡಿದ್ದಾಯಿತು. ಇನ್ನೇನು ಆ, ದೇವಸ್ಥಾನಕ್ಕೂ ಕೂಡ ಹೋಗಬೇಕು. ಮಕ್ಕಳನ್ನ ಇಬ್ಬರೂ ರಾಜು ರೆಡಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ಆ, ನೋಡಿ, ಲೈವಲ್ಲೇ ನಾವು ಆ, ಯಾವ ರೀತಿ ಯಾವ ರೀತಿ ಅಯೋಧ್ಯೆಯಲ್ಲಿ ಪೂಜೆ ನಡೀತಾ ಇದೆ ಅನ್ನೋದನ್ನು ನೋಡ್ಬೋದು. ತುಂಬಾ ಖುಷಿ ಆಗ್ತಿದೆ. ತುಂಬಾ ಒಂದು ರೀತಿ ಹಬ್ಬದ ಸಂಭ್ರಮ ಅಂತಲೇ ಹೇಳ್ಬೋದು ಮನೇಲಿ. ಆ್ಯಂಡ್ ಎಷ್ಟು ಜನ, ಸಾಕಷ್ಟು ಜನ. ಆ್ಯಂಡ್ ಆದಷ್ಟು ಬೇಗ ನಾವು ಕೂಡ ಹೋಗಬೇಕು ಅಯೋಧ್ಯೆಗೆ, ರಾಮನ ದರ್ಶನ ಮಾಡಬೇಕು ಅಂತ ತುಂಬ ಆಸೆ ಆಗ್ತಿದೆ. ಸೊ ಈಗ ಇನ್ನು ಮಾರ್ನಿಂಗ್ ಹಾಂ ಆಯ್ತು ರೀ, ಸ್ನಾನ ಮಾಡಿಲ್ಲ ನೀನು. ಸೊ ಇನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ವಾಂಗಿಬಾತ್ ಮಾಡಿದ್ದೆ. ಸೊ ರೆಸಿಪಿ ಕೂಡ ಶೇರ್ ಮಾಡಿದ್ನಲ್ವಾ, ಸೊ ಡೆಫಿನೆಟ್ಲಿ ಟ್ರೈ ಮಾಡಿ, ಆಸಮಾಗಿರುತ್ತೆ, ಕ್ವಿಕ್ಕಾಗಿ ಮಾಡ್ಬೋದು. ಆ್ಯಂಡ್ ನಾನು ಕೂಡ ಇನ್ನೂ ಟೇಸ್ಟ್ ಮಾಡಿಲ್ಲ, ಮಾಡಬೇಕು. ಆ್ಯಂಡ್ ಅದ್ರ ಜೊತೆಗೆ ನನ್ನ ನೇಬರ್ ಪಾಯಸ ಕೊಟ್ಟಿದ್ದಾರೆ. ಇವಾಗ ಎರಡನ್ನೂ ತಿಂದ್ಬಿಟ್ಟು ಆಮೇಲೆ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಬೇಕು. ಆ್ಯಂಡ್ ಯಾ, ಇವತ್ತಿನ ಡೇ ಹೇಗಿರುತ್ತೆ ಅಂತ ಹಾಗೆ ಶೇರ್ ಮಾಡ್ತೀನಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಉತ್ಖನನ ಏನಾಗುತ್ತೆ? ಉತ್ಖನನ ಆದ.
ಇನ್ನು ಎಲ್ಲರೂ ಮುಖ್ಯವಾಗಿ ಮಾಡಬೇಕಾಗಿದ್ದು ಆ ದಿನ ಏನು, ಕೇಸರಿ ವಸ್ತ್ರವನ್ನು ನಮ್ಮ ಹೆಗಲ ಮೇಲೆ ಹಾಕ್ಕೊಂಡಿರಬೇಕು ಅಂತ. ಸೊ ನೀವು ನೋಡ್ತಿದ್ದೀರಲ್ವ, ಸೊ ನಮ್ಮ ಮನೇಲಿ ನಾವು ನಾಲ್ಕು ಜನನೂ ಹಾಕ್ಕೊಂಡಿದ್ವಿ. ಸೊ ಹಾಕ್ಕೊಂಡಿದ್ದ ತಕ್ಷಣ ಒಂದು ಪಾಸಿಟಿವ್ ವೈಬ್ ಇತ್ತು ಆ್ಯಂಡ್ ಆ ಒಂದು ಭಕ್ತಿ ಮನಸ್ಸಾರೆ ತುಂಬಿ ಬರ್ತಿತ್ತು ಅಂತಲೇ ಅನ್ನಿಸ್ತಿತ್ತು. ಆ್ಯಂಡ್ ಲಡ್ಡುಗೂ ಕೂಡ ಯಾಕೆ ಹಾಕ್ಕೋಬೇಕು ಆ್ಯಂಡ್ ಆ ದಿನ ಪೂರ್ತಿ ಹಾಕಿರಬೇಕು ಅನ್ನೋದನ್ನ ಎಲ್ಲನೂ ಎಕ್ಸ್ಪ್ಲೇನ್ ಮಾಡಿದ್ವಿ. ಸೊ ರಾಮನ ಒಂದು ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇರೋದು ನಮ್ಮ ಹೆಮ್ಮೆ ಅದು. ಸೊ ನಮ್ಮ ಭಾರತ ಭಾರತೀಯರ ಹೆಮ್ಮೆ ಅದು. ಸೊ ಹಾಗಾಗಿ ನಾವು ಈ ಒಂದು ಕೇಸರಿ ವಸ್ತ್ರವನ್ನು ನಾವು ಧರಿಸೋದ್ರ ಮೂಲಕ ನಾವು ರಾಮನನ್ನು ಸ್ಮರಿಸಬೇಕು ಅಂತೆಲ್ಲ ಲಡ್ಡುಗೆ ಎಕ್ಸ್ಪ್ಲೇನ್ ಮಾಡಿ, ಅದಾದ ಮೇಲೆ ನಾವೆಲ್ಲರೂ ಹೊರಡ್ತಾ ಇರೋದು ಚಿಕ್ಕ ತಿರುಪತಿಯಲ್ಲಿ. ಸೊ ಚಿಕ್ಕ ತಿರುಪತಿ ಮೂಲಕನೇ ನಮಗೆ ರಾಮ ಮಂತ್ರಾಕ್ಷತೆ ಹಾಗೆ ರಾಮನ ಪುಸ್ತಕ ಬಂದಿದ್ದು. ಸೊ ಹಾಗಾಗಿ ಎಲ್ಲರೂ ಚಿಕ್ಕ ತಿರುಪತಿ ದೇವಸ್ಥಾನಕ್ಕೇ ಹೋಗ್ತಾ ಇದ್ದೀವಿ. ಅಲ್ಲಿ ಅದ್ಭುತವಾಗಿ ರಾಮನ ಫೋಟೋಗೆ ಪೂಜೆ ಮಾಡಿ ಅನ್ನ ಸಂತರ್ಪಣೆ ಕೂಡ ಇತ್ತು ಅಂತ ನಮ್ಮನ್ನು ಇನ್ವೈಟ್ ಮಾಡಿದರು. ಲಡ್ಡು
ಭಕ್ತ ಮಹಾಶಯರೇ, ಈ ದಿನ ಈ ದಿನ ಧ್ಯಾನ ಮಾಡೋದ್ರ ಮೂಲಕ ಈ ರಾಮನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತೇವೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಅಲ್ಲೇ ಬಿಚ್ಚಿದೆ ನಾನು.
ಬೋಲೋ ಬಜರಂಗ ಬಲಿ.
ಫೈನಲಿ ದರ್ಶನ ಮಾಡಿ ಪ್ರಸಾದ ಎಲ್ಲ ತಿಂದು ಮನೆಗೆ ಬರೋಷ್ಟೊತ್ತಲ್ಲಿ ರಾಮನ ಪ್ರತಿಷ್ಠಾಪನೆ ಆಗಿತ್ತು. ಸೊ ನಾವು ಚಿಕ್ಕ ತಿರುಪತಿಯಲ್ಲೇ ಲಾಂಗ್ ಸ್ಕ್ರೀನ್ ಅಂದರೆ ದೊಡ್ಡ ಸ್ಕ್ರೀನಲ್ಲಿ ನೋಡಿದ್ವಿ. ಹಾಗೆ ಮನೆಗೆ ಬಂದು ಕೂಡ ನೋಡ್ತಾ ಇದ್ದೀವಿ.
ऊंची मठ पेजावर मठ के मठाचार्य विश्व प्रसन्न तीर्थ जी महाराज और धनु अखाड़े के महंत गणेश लाल जी महाराज को।
ಹಾಗೆ ಈ ಎಲ್ಲ ಫೋಟೋಸ್ ನಾನು ಹಿಂದಿನ ದಿನ ಶೂಟ್ ಮಾಡಿದ್ದೆ. ಮಕ್ಕಳಿಗೆ ರಾಮ ಲಕ್ಷ್ಮಣ ಥೀಮಲ್ಲಿ ಆ ಮಂತ್ರಾಕ್ಷತೆ ಆಗಿರ್ಬೋದು ಅಥವಾ ಕೇಸರಿ ವಸ್ತ್ರ ಆಗಿರ್ಬೋದು, ಆ ಬಾಣ ಆಗಿರ್ಬೋದು ಅದ್ಭುತವಾಗಿತ್ತು. ಸೊ ನಿಮಗೆಲ್ಲ ಏನು ಅನ್ನಿಸ್ತಾ ಇದೆ ಈ ಮುದ್ದಾದ ಫೋಟೋಗಳನ್ನು ನೋಡಿ? ಯಾವ ಫೋಟೋ ಇಷ್ಟ ಆಯಿತು ಅನ್ನೋದು ಕೂಡ ಕಮೆಂಟ್ ಮಾಡಿ.
ದೇವಸ್ಥಾನದಿಂದ ಬಂದಮೇಲೆ ಮತ್ತೆ ಯಾವುದೇ ರೀತಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ, because ಸಿಕ್ಕಾಪಟ್ಟೆ ತಲೆನೋವ್ತಾಯಿತ್ತು. ಯಾಕೋ ಅಂತ ಯಾಕೆ ಅಂತಲೇ ಗೊತ್ತಿಲ್ಲ. ಈ ನಡುವೆ ಸ್ವಲ್ಪ ಲೇಟಾಗೆ ಮಲ್ಕೋತೀನಿ. ಸೊ ಲೇಟಾಗಿ ಮಲ್ಗೋದ್ರಿಂದ ಡೆಫಿನೆಟ್ಲಿ ಈ ರೀತಿ ಮಿಡ್ ಹೆಡೇಕನ್ಸ್ ಅಂತೂ ಖಂಡಿತವಾಗ್ಲೂ ಬರುತ್ತೆ. ಯಾರಾದರೂ ನಂತರ ಮಾಡ್ತಾಯಿದ್ರೆ ಪ್ಲೀಸ್ ಅದನ್ನು ಸ್ಟಾಪ್ ಮಾಡಿ. ಆ್ಯಂಡ್ ರಾತ್ರಿ ಲೇಟಾಗಿ ಮಲ್ಕೊಳ್ಳೋದು ಆ್ಯಂಡ್ ಮಾರ್ನಿಂಗ್ ಬೇಗ ಎದ್ದೊಳ್ಳೋದು ಮಾಡಿದ್ರೆ ಅದು ಪ್ರಾಕ್ಟೀಸ್ ಇದ್ದರೆ ಫೈನ್. ಯಾವಾಗಲಾದರೂ ರೇರ್ ಈ ಥರ ಎದ್ದೊಳ್ಳೇಬೇಕು ಅಂತ ಇದ್ದಾಗಲಂತೂ ಒಂದು ಸಿಕ್ಕಾಪಟ್ಟೆ ತಲೆನೋವು ಬರುತ್ತೆ, ಅದನ್ನು ಬೇರ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಅಷ್ಟು ತಲೆನೋವ್ತಾ ಇತ್ತು. ಸೊ ಹಾಗಾಗಿ ಯಾವುದೇ ರೀತಿ ನಾನು ರ್ಯಾಂಡಮಾಗಿ ಟ್ಯಾಬ್ಲೆಟ್ ತೊಗೊಳ್ಳೋದಿಲ್ಲ ಡಾಕ್ಟರ್ ಕನ್ಸಲ್ಟೇಷನ್ ಇಲ್ಲದೆ. ಸೊ ಹಾಗಾಗಿ ಸ್ವಲ್ಪ ಅಮೃತಾಂಜನ್ ಅಪ್ಲೈ ಮಾಡಿ ಹಾಟ್ ವಾಟರ್ ಕುಡಿದ್ಬಿಟ್ಟು ಮಲಗಿದ್ದೆ. ಆ್ಯಂಡ್ ಇವಾಗಲೇ ಎದ್ದಿರೋದು. ಸೊ ಬುಡ್ಡು ಕೂಡ ನನ್ನ ಜೊತೆ, ಲಡ್ಡು ಇನ್ನೂ ಮಲಗೇ ಇದ್ದಾನೆ. ಸೊ ಮಕ್ಳಿಗೂ ಕೂಡ ಟಯರ್ಡ್ ಆಗಿತ್ತಲ್ವ, ಸೊ ಹಾಗಾಗಿ ಆ್ಯಂಡ್ ಎದ್ದಿದ ತಕ್ಷಣ ಈಗ ಮನೆಯೆಲ್ಲ ಕಂಪ್ಲೀಟಾಗಿ ಒಂದು ಸಲ ಕ್ಲೀನ್ ಮಾಡಿ ಮತ್ತು ಎಲ್ಲ ಚಾನಲ್ಸಲ್ಲೂ ಇನ್ನೂ ಅಯೋಧ್ಯೆಯಿಂದ ಲೈವ್ ಬರ್ತಿರೋದ್ರಿಂದ ಅದನ್ನೆಲ್ಲ ನೋಡಿಕೊಂಡು ಹಾಗೆ ಈಗ ಮತ್ತೆ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮತ್ತೆ ಸ್ಟಾರ್ಟ್ ಮಾಡಬೇಕು. ಹಾಗೆ ಬರ್ತಾ ಚಿಕ್ಕ ತಿರುಪತಿಲಿ ಅವರೆಕಾಯಿ ಸಹ ತಂದಿದ್ವಿ. ನೀನು ಟ್ಯೂಷನ್ ಮಕ್ಕಳು ಸಹ ಬರ್ತಾರೆ, but before that at least ಕುಕ್ಕಿಂಗನ್ನು ಮಾಡಿಡೋಣ ಅಂತ ಅಂದ್ಕೊಂಡೆ. ಬಟ್ ಅದಕ್ಕೂ ಮುಂಚೆ ಈಗ ಟೈಮ್ ಆಗ್ತಿದೆ near six o'clock, I mean ಆರು ಗಂಟೆ ಹತ್ತತ್ರ ಆಗ್ತಿದೆ. ಸೊ ಫಸ್ಟು ದೀಪ ಹಚ್ಬಿಟ್ಟು ಆಮೇಲೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಸಂಜೆ ಕೂಡ ಪೂಜೆ ಮಾಡಿ ಹಾಗೆ ನನ್ನ ಟ್ಯೂಷನ್ ಮಕ್ಕಳು, ನನ್ನ ಸಂಗೀತ ಕ್ಲಾಸ್ ಮಕ್ಕಳು, ಆ್ಯಂಡ್ ನಾನು ಪ್ರತಿ ಸಲ ಮೆನ್ಷನ್ ಮಾಡಿದಾಗ್ಲೂ ಸ್ಟೂಡೆಂಟ್ಸನ್ನು ತೋರಿಸಿ ಅಂತ ಹೇಳ್ತೀರಾ, but I am comfortable. But ಅವ್ರ ಪೇರೆಂಟ್ಸ್ಗೆ ಗೊತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ, ಬಟ್ ಸ್ಟಿಲ್ ನನಗೆ ಆ ಒಂದು ಕಂಫರ್ಟಬಲ್ ಝೋನ್ ಸಿಕ್ಕಿಲ್ಲ ಇನ್ನೂ ನನ್ನ ಸ್ಟೂಡೆಂಟ್ಸನ್ನು ನಿಮ್ಗೆಲ್ರಿಗೂ ತೋರಿಸೋದಕ್ಕೆ. ಸೊ ಹಾಗಾಗಿ I am not sharing it ಅಷ್ಟೇ. So if it is possible ಖಂಡಿತವಾಗ್ಲೂ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಎಷ್ಟೆಲ್ಲ ಸ್ಟೂಡೆಂಟ್ಸ್ ಬರ್ತಾರೆ, ಯಾವ್ಯಾವ ಸಬ್ಜೆಕ್ಟ್ಸನ್ನು ನಾನು ತಗೋತಾ ಇದ್ದೀನಿ, ಸೊ ಯಾವಾಗಲಿಂದ ನಾನು ಟ್ಯೂಷನ್ ಎಕ್ಸ್ಪೀರಿಯನ್ಸ್ ನನಗಿದೆ ಅನ್ನೋದನ್ನು. ಆ್ಯಂಡ್ ಇನ್ನು ಅಡುಗೆ ಸಿಂಪಲ್ಲಾಗಿ ಅವರೆಕಾಯಿ ಸಾಂಬಾರು ಹಾಗೆ ಮುದ್ದೆ ಅನ್ನನ ಮಾಡ್ತಾ ಇದ್ದೀನಿ. ಸಿಹಿ ಮಾಡೋಣ ಅಂದ್ಕೊಂಡೆ, ಆಲ್ರೆಡಿ ದೇವಸ್ಥಾನದಲ್ಲೂ ಪ್ರಸಾದ ಆಗಿತ್ತು. ಮಾರ್ನಿಂಗ್ ಕೂಡ ನನ್ನ ನೇಬರ್ ಸ್ವೀಟನ್ನು ಕೊಟ್ಟಿದ್ದರು, ಪಾಯಸ. ಸೊ ಹಾಗಾಗಿ ಬೇಡ ಅಂತ ಹೇಳಿ ಅವರೆಕಾಯಿ ಸಾಂಬಾರು ಹಾಗೆ ಮುದ್ದೆನ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಸೈಡ್ ಡಿಶ್ ಕೂಡ ಇಲ್ಲ. ರಾಜುಗೆ ಈ ಅವರೆಕಾಯಲ್ಲಿ ಇತ್ಕದ ಅವರೆಕಾಳು ಹಾಗೆ ಅವರೆಕಾಯಿ ಸಾಂಬಾರು ಎರಡೂ ಕೂಡ ಇಷ್ಟಪಡ್ತಾರೆ ನಾನು ಮಾಡೋದನ್ನು. ಸೊ ಹಾಗಾಗಿ ಮುದ್ದೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತಲ್ವ, ಸೊ ಹಾಗಾಗಿ ನಮ್ಮ ಒಂದು ಸಿಂಪಲ್ ಮೆನು ಡಿನ್ನರ್ ಇದಾಗಿತ್ತು.
ಫ್ರೆಂಡ್ಸ್, ಅಡುಗೆ ಎಲ್ಲ ಮಾಡಿದ್ದಾಯಿತು, ಇನ್ನೇನು ಊಟ ಮಾಡಬೇಕು. ಬಟ್ ಬಿಫೋರ್ That ಇವರು ಕೂಡ ಬಂದಿದ್ದು ಲೇಟ್ ಆಯ್ತಲ್ವಾ, ಸೊ ಮಾರ್ನಿಂಗೇ ಆಶೀರ್ವಾದನ ತಗೋಬೇಕಾಗಿತ್ತು.
ಬರ್ತಿಲ್ಲ. ಹ್ಮ್, ಸಾಕು ಸಾಕು ಈ ಕಡೆ.
ಅಂದರೆ ಈ ಅಕ್ಷತೆನ ಒಂದು ಸಿಹಿ ಮಾಡಿ ತಿನ್ನಬೇಕು ಅಥವಾ ಅಕ್ಷತೆನ ದೊಡ್ಡವ್ರ ಕೈಯಿಂದ ಆಶೀರ್ವಾದ ತಗೋ ತಗೋಬೇಕು ಅಕ್ಷತೆಯಿಂದ. ಹಾಗೆ ಅಥವಾ ಈ ಅಕ್ಷತೆಗೆ ಮತ್ತಷ್ಟು ಅಕ್ಕಿ ಹಾಕಿ ಅರ್ಶಿನ ಸ್ವಲ್ಪ ಕುಂಕುಮನ ಮಿಕ್ಸ್ ಮಾಡಿ ನಮ್ಮ ಮನೆಯಲ್ಲಿ ಅಥವಾ ನಮ್ಮ ಜೀವನದಲ್ಲಿ ಆಗುವಂತಹ ಶುಭ ಕಾರ್ಯಕ್ರಮಗಳಿಗೆ ಈ ಒಂದು ಅಕ್ಷತೆ ಮುಖಾಂತರ ಒಳ್ಳೇದಾಗ್ಲಿ ಅಂತ ಬಯಸ್ಬೋದು. ಸೊ ಅಯೋಧ್ಯೆಯಲ್ಲಿರುವಂತಹ ರಾಮ ಅಂದರೆ ಬಾಲರಾಮನ ಆಶೀರ್ವಾದ ಈ ಒಂದು ಅಕ್ಷತೆ ಮೇಲಿದೆ ಅಂತ ಎಲ್ಲರೂ ಭಾವಿಸ್ಬೇಕು ಅಂತ ಹೇಳ್ತಾ ಈಗ ಈ ಒಂದು ಅಕ್ಷತೆಯಿಂದ ನಾನು ಮಕ್ಕಳು ಎಲ್ಲ ರಾಜು ಕಾಲ್ಗೆನೆ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದನ ತಗೋತೀವಿ.
ಇದು ಅಕ್ಕಿ ಮಿಕ್ಸ್ ಮಾಡಿದ್ಯಾ?
ಹಾ, ಸ್ವಲ್ಪ ಎತ್ಕೋ.
ಸಾಕಷ್ಟು.
ಹ್ಮ್ ಹ್ಮ್ ನಮಸ್ಕಾರ ಮಾಡಮ್ಮ ಪಾಪಗೆ, ನಮಸ್ಕಾರ ಮಾಡು,
ಅಯ್ಯೋ, ಒಳ್ಳೇದಾಗ್ಲಿ. ನೂರು ಕಾಲ ಸುಖ ಸಂತೋಷವಾಗಿ ನಗ್ನಗ್ತಿರಮ್ಮ, ಚೆನ್ನಾಗಿ ನೋಡ್ಕೊಂತೀನಿ
ಗುಡ್ಡು ಮಾಡು.
ಎಲ್ಲರೂ.
ಹ್ಮ್
ನಾನು ನಿಂತ್ಕೊಳ್ರಿ ಮೂವರು, ನಾನು ಬೀಳ್ತೀನಿ.
ಬೇಡ ಬೇಡ, ನೀನ್ ದೇವ್ರಿಗೆ ನಮಸ್ಕಾರ ಮಾಡ್ಕೊ. ಅಕ್ಷತೆ ಮಾಡಿ ಕೆಳಗಡೆ ಬಿದ್ದಿರುತ್ತಲ್ಲ ಅಕ್ಕಿ, ಅದನ್ನು ತುಳಿಬಾರ್ದು ಅಂತ ಹೇಳಿ ಅದನ್ನೆಲ್ಲ ಕಲೆಕ್ಟ್ ಮಾಡಿ ಹಸಿರು ಗಿಡದ ಮೇಲೆ ಹಾಕ್ತಾ ಇದ್ದೀವಿ. ಸೊ ಮಾರ್ನಿಂಗಿಂದ ಯಾವ ರೀತಿ ಇತ್ತು ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಬೇಕಾದ್ರೆ ನಮ್ಮ ಒಂದು ದಿನ ಕೂಡ ಇತ್ತು, ಯಾವ ರೀತಿ ಇತ್ತು ಅಂತ. ಆ್ಯಂಡ್ ನಾವು ಕೂಡ ಯಾವ ರೀತಿ ಭಕ್ತಿಯಿಂದ ರಾಮನನ್ನ ಮನೇಲೇ ಇದ್ದು ಸ್ಮರಿಸಿದ್ವಿ, ಎಷ್ಟು ನಮ್ಮ ಒಂದು ಭಾವನೆ ಕೂಡ ಹೇಗಿದೆ ಅಂತ ಹೇಳೋದಾದ್ರೆ ಏನು ಹೇಳ್ತೀರ ರೀ? ಎಷ್ಟು ಖುಷಿ ಇದೆ ನಿಮಗೆ?
ತುಂಬಾ ಖುಷಿ ಇದೆ, ತುಂಬಾ ಖುಷಿ ಇದೆ.
ಆ್ಯಂಡ್ ನಾವು
ಐನೂರು ವರ್ಷದಿಂದ ಇಲ್ದಿದ್ದು ದೇವಸ್ಥಾನ ಇವಾಗ ಆಗಿದೆ, ತುಂಬಾ ಖುಷಿ ಇದೆ.
ಹ್ಮ್ ಸೊ ಭಾರತಾದ್ಯಂತ ಪ್ರತಿಯೊಬ್ಬೊಬ್ಬರ ಮನೇಲೂ ಕೂಡ ಹಬ್ಬದ ರೀತಿಲಿ ಹಬ್ಬನೇ, ಖಂಡಿತವಾಗ್ಲೂ ಹಬ್ಬನೇ.
ಹಬ್ಬದ ಹಬ್ಬನೇ, ಖಂಡಿತವಾಗ್ಲೂ ಹಬ್ಬನೇ,
ಸೊ ಹಬ್ಬದ ರೀತಿಯಲ್ಲಿ ಈ ಒಂದು ರಾಮನ ಪ್ರಾಣ ಪ್ರತಿಷ್ಠಾಪನೆಯ ದಿನ ಪ್ರತಿ ವರ್ಷ ಕೂಡ ಜನವರಿ ಇಪ್ಪತ್ತೆರಡನೇ ತಾರೀಕು ಇದೇ ರೀತಿ ದೀಪಗಳನ್ನ ಹಚ್ಚಿ ಮನೆಯಲ್ಲೇ ಅಕ್ಷತೆಯನ್ನ ಮಾಡಿ ಅದರಲ್ಲಿ ರಾಮನ ದರ್ಶನವನ್ನ ಕಾಣಿ ದೇವಸ್ಥಾನಗಳಿಗೆ ಹೋಗಿ ಬಂದು ಮನೇಲಿ ಸಿಹಿ ಮಾಡಿ, ಹಾ ಹುಟ್ಟಿದ ಹಬ್ಬ ಇರೋ ತರ.
ಹುಟ್ಟಿದ ಹಬ್ಬ ಇದ್ದಂಗೆ.
ಸೊ ರಾಮನವಮಿ ದಿನ ನಾವು ಯಾವ ರೀತಿ ವಿಜೃಂಭಣೆಯಿಂದ ರಾಮನನ್ನ ಸ್ಮರಿಸಿ ಹಬ್ಬವನ್ನ ಆಚರಿಸ್ತೀವಿ, ಅದೇ ರೀತಿ ಪ್ರತಿ ವರ್ಷ ಜನವರಿ ಇಪ್ಪತ್ತೆರಡನೇ ತಾರೀಕು ಕೂಡ ಇರಬೇಕು ಅಂತ ನಾವು ಕೂಡ ಕೇಳ್ಕೊಡ್ತೀವಿ. ಸಿಕ್ಕಾಪಟ್ಟೆ ಖುಷಿ ಇತ್ತು ನಮಗೆ. ಅದರಲ್ಲೂ ಮಕ್ಕಳಿಗೆ ನಿನ್ನೆ ನಾವು ರಾಮ ಥರನೂ ಎಲ್ಲ ರಾಮ ಲಕ್ಷ್ಮಣ ಥರ ಎಲ್ಲ ಸೆಟಪ್ ಮಾಡಿ ಎಲ್ಲ ಮಾಡಿದ್ದು ತುಂಬಾನೇ ಚೆನ್ನಾಗಿತ್ತು. ಆ್ಯಂಡ್ ಫೋಟೋಸ್ ಎಲ್ಲ ನೀವು ಕೂಡ ನೋಡಿದ್ರಲ್ವಾ. ಸೊ ಎಲ್ರಿಗೂ ಇಷ್ಟವಾಯ್ತಾ ಅಂತ ಹೇಳಿ ನಂಗೆ ಕಮೆಂಟ್ ಮಾಡಿ. ಇನ್ನೇನು ಊಟ ಮಾಡಬೇಕು, ಹಾಗೆ ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀವಿ. ಹೋಪ್ ಇವತ್ತಿನ ಬ್ಯೂಟಿಫುಲ್ ವ್ಲಾಗ್ ಹೇಗಿತ್ತು ಅಂತ
ಜೈ ಶ್ರೀರಾಮ್.
ನೀವು ನೋಡಿದ್ದೀರಾ. ಹೋಪ್ ನಿಮ್ಗೆಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀವಿ.
ಏನಮ್ಮ?
ಆ್ಯಂಡ್ ಮತ್ತೆ ಸಿಗ್ತೀವಿ ಮತ್ತೊಂದು ಕಲರ್ಫುಲ್ ವಿಡಿಯೋದಲ್ಲಿ.
ಜೈ ಶ್ರೀರಾಮ್. ಏನಮ್ಮ
So until take care, bless me, lots of love you all.
Jai Shriram.
Tata, take care, bye. Jai Shriram,
Jai Shriram.
Jai Shriram.
Jai Shriram, Jai Shriram.